ಹೋದ ವಾರದ್ದಾ? ಈ ವಾರದ್ದಾ ಅಷ್ಟು? ಹ್ಞೂ, ಅದೇ ಇನ್ನೂ ಆಯ್ತಲ್ಲ ಎರಡು ದಿನ. ಹ್ಞೂ, ಇನ್ನೇನಪ್ಪ ಸಮಾಚಾರ? ಅವ ಅವ್ನು ಗೌತಮ್ ಹಾಕ್ಲಿಲ್ವಾ? ಅಲ್ಲ, ನಾನು ಹಾಕ್ತೀನಿ ನಿನಗೆ, ನೀನು ಅವನ್ದು ಹಾಕ್ಸ್ಕೊಳಪ್ಪ ಅಂದೆ ಅಷ್ಟೇ. ಹ್ಞೂ ಹ್ಞೂ, ಅದಿನ್ನೂ ಒಳ್ಳೇದು ಬಿಡು. ಹ್ಞೂ, ಇನ್ನೇನಪ್ಪ ಸಮಾಚಾರ? ಹ್ಞೂ, ಪರವಾಗಿಲ್ವಾ ಅದು? ರೆಸ್ಯೂಮ್ ಒಂದು ಚೆನ್ನಾಗಿರ್ಬೇಕಂತ ಮನು. ಅದೇ ರೆಸ್ಯೂಮು ಯಾರ್ಯಾರೋ ಹಿಂಗೆ ಹೇಳ್ತಿದ್ರು ಫೇಸ್ಬುಕ್ಕಲ್ಲಿ. ಅವ್ನು ಯಾರೋ ಅಭಿಷೇಕ್ ಅಂತ ಅವ್ನ ಕೇಳಿದ್ಯಾ? ಹಾಂ ಹಾಂ ಹ್ಞೂ ಹ್ಞೂ, ಅಲ್ಲಲ್ಲ ನಾನು ಹೇಳಿದ್ದು ನಿನ್ ಬಿಡಪ್ಪ, ನೀನು ಸೂಪರ್ ಫಿಗರ್. ಹಾಂ ಹಾಂ, ನೀನು ಏನು ಮಾಡಿ ಗೊತ್ತಾ, ಬೆಳಿಗ್ಗೆ ಫೋನ್ ಮಾಡಿಬಿಡು ಎಷ್ಟು ಗಂಟೆ ಕರೆಂಟು ಅಂತ ನೋಡ್ಬಿಟ್ಟು ಆವಾಗ ಹೋಗ್ಬಿಡ್ತೀನಿ ನಾನು ಮುಂಚೆನೇ. ಹ್ಞೂ ಸರಿಪ್ಪ, ಬಾಯ್ ಬಾಯ್. ಹ್ಞೂ, ಒಳ್ಳೆ ಮಗ ನೋಡಿ ಮಣಿ, ಎಷ್ಟು ಕಷ್ಟಪಡ್ತಾನೆ ನಮಗೋಸ್ಕರ. ಈ ಗಿರೀಶ ಮಾಡೋ ಕಂತ್ರಿ ಕೆಲಸ ಎಲ್ಲ ಇಂಥದ್ದೇ. ಒಂದು ಸಾವಿರ ರೂಪಾಯಿ ಇಸ್ಕೊಂಡ, ಅಕೌಂಟ್ಗೆ ಹಾಕ್ತೀನಿ ಅಂತ ಹಾಕ್ಲಿಲ್ಲ ಬಿಡಿ ಮಗ.
ಹಾಂ.
ನನಗೇನು ಬರುತ್ತೆ ದುಡ್ಡು?
ಅಲ್ಲಿ ಬೆಂಗ್ಳೂರಿಗೆ ಹೋಗಿ ಖರ್ಚಾಯ್ತೇನೋ.
ಅಲ್ಲ, ನಂಗೆ ಬರೋದು ನೋಡಿ ದುಡ್ಡು. ಅಲ್ಲಿ ಹೋಗ್ಲಿ, ಅವ್ರಿಗೆ ಕೊಟ್ಕೊಳ್ಳಿ, ನನಗೆ ಬೇಡ ಅನ್ನಲ್ಲ, ನನಗೆ ಹಾಕ್ಬೇಕಲ್ವಾ? ನನಗೂ ಇಲ್ಲಿ ಮಕ್ಕಳಿಗೆಲ್ಲ ನಾನು ಕೊಡ್ಬೇಕಲ್ಲ ನೋಡು. ಈಗ ಹುಡುಗ ಬರೀ ನೂರೈವತ್ತು ಕೇಳುತ್ತೆ, ಅಲ್ಲಿ ಅವಶ್ಯಕತೆ ಇರುತ್ತಲ್ಲ ಮನೆ, ಫೋನಿಂದ ಏನಾರು ಎಮರ್ಜೆನ್ಸಿ, ಕೈಲಿ ಐತಂತೆ ಕ್ಯಾಶು, ಏನಾರು ಎಮರ್ಜೆನ್ಸಿ ಇರುತ್ತೆ, ಯಾವಾಗಲೂ ನನ್ನೇ ಕೇಳೋಕಾಯ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಅನ್ಸುತ್ತೆ ಹೇಳು, ದೊಡ್ಡನಾಗೋನಲ್ಲ ಮಣಿ, ಸ್ವಲ್ಪ ಸ್ವಾಭಿಮಾನ ಅನ್ಸುತ್ತೆ ಕೇಳೋಕ್ಕೆ.
ಹ್ಞೂ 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 ಹ್ಞೂ
ಮುಜುಗರದಲ್ಲಿ ಕೇಳ್ತಾನೆ ರಿಕ್ವೆಸ್ಟಲ್ಲಿ, ಪ್ಲೀಸ್ ಮಮ್ಮಿ ಇದ್ರೆ ಹಾಕ್ತೀರಾ ಅಂತ ಹಾಕ್ತಾನೆ.
ಹ್ಞೂ
ಹಾಗೆ ನಗೋ ಬರ್ತಿರುತ್ತೆ. ಅಯ್ಯೋ, ನಾನು ನನ್ನ ಮಕ್ಳಿಗೆ ಮಾಡಿ ನಾನು ಅಂದ್ಕೊಂಡ್ರೆ ಹೆಂಗೆ ಗೊತ್ತಾ ಮನೆ, ನಿಜ ಹೇಳ, ಸತ್ಯ ಹೇಳ್ತೀನಿ ಕೇಳು.
ಹ್ಞೂ.
ಹಾಂ.
ಹೆಂಗೆ ಬದುಕ್ತೀಯ ನೀನು, ಧೈರ್ಯ ಮಾಡ್ತೀಯ ಅಂತ.
ಯಾರು ಎಷ್ಟು ಕಷ್ಟ ಕೊಟ್ಟರೆ ಏನು ಅಂತ.
ಹ್ಞೂ ನೋಡು, ನಾ ಹೆಂಗೆ ಫೇಸ್ ಮಾಡೋಕೆ ಕಲ್ತ್ವಲ್ಲ ಮಣೀಗ.
ಹಾಂ.
ಐವತ್ತು ಲಕ್ಷ ಬಡ್ಡಿ ಕಟ್ತಾ ಇದ್ದೀನಿ ಅಂದರೆ ಗ್ರೇಟ್ ಅಲ್ವಾ ಮಣಿ?
ಹಾಂ. ಬಿಡು ಅಂತಿದ್ಲು.
ಹ್ಞೂ, ಕರೀತಾರೆ, ಕರೆಯಲ್ಲ ಮಣಿ.
ಹಾಂ.
ಮದುವೆ ಆಗಿಲ್ಲ ಅನ್ನೋದು ಒಂದೇ ಅವ್ರಿಗೂ, ಹೇಳಲ್ಲ ಅಷ್ಟೆ.
ಹಾಂ. ಹ್ಞೂ.
ಸ್ವೀಟಿ ಯಾರು ನೋಡ್ತಿದ್ಯಾ? ಮನೆ ಹತ್ರ ನೋಡ್ತಾ ಇದೆಯಾ? ಮನೆ ಮನೆ ಮಮ್ಮಿ ಮಾಡ್ತಿದ್ಯಾ?
ಅಲ್ಲ, ನಿನ್ನೆ.
ಮಮ್ಮಿ ಚೆನ್ನಾಗಲ್ಲ, ಚೆನ್ನಾಗಲ್ಲ, ಜೋಡಿ ಪಾಯ್ತಾರ ಮಮ್ಮ ಅಲ್ಲ.
ಹ್ಞೂ. ಹ್ಞೂ.
ಚಿನ್ನ ಮನೆ, I love you so much ಬಾಬಾ. ನೀನು ಹುಲ್ಲು ಬಂಗಾರ, ನೀನು ಮುದ್ದು ಬಾಬಾ. ಈ ಥರ ಮೊದಲು ಇರ್ಬೇಕು ಅದಕ್ಕೆ ಕಾವು ಮಣಿ, ನನ್ನ ಸ್ಪರ್ಶ ಇರುತ್ತಲ್ಲ.
ಹ್ಞೂ. ಹ್ಞೂ. ಹ್ಞೂ, ಅವ್ರ ಅಮ್ಮನ ತಾವಿತ್ತೇನೋ ಯಾರೋ ತಾಂಡೋಗಿ ಬಿಟ್ಬಿಟ್ಟವ್ರು.
ದರಿದ್ರ ವ್ಯವಸ್ಥೆಗಳು ಹೊಡೆಯೋಕ್ಕೂ ಮನ್ಸು ಬರಲ್ಲ ಇದನ್ನ ನನಗೆ.
ಹಾಂ.
ನಮ್ಮ ಸ್ವೀಟಿ ಥರ ಅವಳೆ ಅಂತ.
ಹಾಂ.
ನಮ್ಮ ಸ್ವೀಟಿ ಜಾಸ್ತಿ ಇಷ್ಟ ಅಲ್ಲ, ನಾನು ಹೊಡೆದಿಲ್ಲ ಸ್ವೀಟಿಗೆ.
ಹಾಂ.
ಸೂಜಿಗೆ ಹೊಡೆದಿದ್ದೀನಿ, ಜಾಸ್ತಿ ಹೊಡೆದಿಲ್ಲ.
ಹ್ಞೂ.
ಇವಳು ಬಂದ್ಲಲ್ಲ ಈ ರಾಕ್ಷಸಿ, ಜಾಸ್ತಿ ಬಿದ್ದ ಹೋದೆ, ಯಾರಿಗೂ ಬಿದ್ದಿಲ್ಲ ಇವಳು.
ಹ್ಞೂ.
ಇನ್ನೇನು ಹೋಗ್ತೀವಿ ಇನ್ನು ಹದಿನೈದು ದಿನ ನಾನು ಹೋಯ್ತೀನಿ ಅನ್ನೋ ಟೈಮಲ್ಲಿ ನನ್ನ ನಾಯಿ ಮರಿ ಬಂತಲ್ಲ, ನಮ್ಮ ಜೊತೆಯಲ್ಲೇ ಬಂದು ಬಂದು ಮನಿಕೊಂಬಿಟ್ಲು ರೂಮಲ್ಲಿ ಮಾಡಿ.
ಹಾಂ. ಹಾಂ. ಹಾಂ.
ಪಾಪ ಬಿಡ್ಬೇಕಾದ್ರೆ ಹೊಟ್ಟೆ ಉರಿತು. ಏನು ಮಾಡ್ತೀಯಾ?
ಹ್ಞೂ.
ಯಾವಾಗಲೂ ಬಡ್ಕೊಳೋಳು. ಮನುಗೆ ಓದೋಕ್ಕಾಗ್ತಿಲ್ಲ, ಡಿಸ್ಟರ್ಬ್ ಆಗೋದು. ಅವ್ನು ನೀರು ಹಾಯ್ಸೋಕ್ಕೆಲ್ಲ ಹೋಗ್ಬೇಕಿತ್ತು.
ಹ್ಞೂ. ಹ್ಞೂ.
ನಾನು ಹೆಚ್ಚು ಅದು ಹೆಚ್ಚು ಅಂದರೆ ಏನು ಮಾಡೋಣ ಮಣಿ?
ಹ್ಞೂ.
ಮಗ ಹೆಚ್ಚಲ್ಲ ಮಣಿ?
ಹ್ಞೂ.
ಇವು ಇಷ್ಟನೇ, ಆದರೆ ಹೆಚ್ಚು ಅನ್ನೋಕ್ಕಾಗಲ್ಲ.
ಹ್ಞೂ.
ಚಿನ್ನಮನೆ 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 ಚಿನ್ನಮನೆ. ಆಮೇಲೆ ನಿಧಿ ಕಣ್ಗೆಲ್ಲ ಬೀಳ್ತಿತ್ತು ರಕ್ತ ಒಂದು ಬೇರಿಂದು.
ಹಾಂ.
ಒಂದು ಬಟ್ಟೆ ತಗೊಂಡೆಲ್ಲ ಕಣ್ಣೆಲ್ಲ ಒರೆಸಿ.
ಫಿಟ್ಟಾಗಿ ಕಚ್ಕೊಬಿಟ್ಟೈತೆ ಅನ್ಸುತ್ತೆ.
ಹ್ಞೂ, ಅದು ಚಿಕ್ಕದೇ, ಅದೇನು ರಕ್ತ ಕುಡ್ದಿಲ್ಲ, ಅಲ್ಲೋಗಿ ಕಚ್ಕೊಂಡೈತೆ ಅಷ್ಟೇ.
ಹಾಂ. ಹಾಂ.
ಅವ್ನು ಕಿತ್ತಿದ ತಕ್ಷಣ ರಕ್ತ ಚುಯ್ ಅಂತ ಈಚೆ ಬಂತು.
ಹ್ಞೂ. ದನ ಕರ ಮೇಯತ್ತವೆಲ್ಲ ಓಡಾಡ್ತಾನಲ್ಲ, ಅಲ್ಲೆಲ್ಲ ಹತ್ಕೊಂಡ.
ಹ್ಞೂ, ಅದಕ್ಕೆ ನಮ್ಮ ದಾನಿಗಿಲ್ಲ ಮಣಿ, ನಮ್ಮ ಬೇರೆ ಕಡೆ ಹೋಗಿ.
ಅಲ್ಲ, ಆ ಕಡೆ ಗದ್ದೆ ಬೈಲಿ ಓಡಾಡ್ತಾನೆ ಅವನು.
ಹ್ಞೂ,
ಈಗ ಯಾಕೋ ಅರಮನಡಿಗೆ ಹೋಗೋದು ಬಿಟ್ಬಿಟ್ಟವನೆ.
ಹೋಗಲ್ಲ ಅನ್ಸುತ್ತೆ. ಆ ನಾಯಿಗಳು ಹೊಡ್ಕೊತಾರೆ ಅಲ್ಲಿ.
ಹ್ಞೂ, ಅಲ್ಲಿ ಇರ್ತಿದ್ದ ಅರಮನಹಳ್ಳಿಲಿ.
ಭಯ ಭಯ ಅಲ್ವಾ ನಾಯಿಗಳು ಅಂದ್ರೆ ಅವನಿಗೆ ಅಂತ.
ಹ್ಞೂ.
ಕಾಲು ನೋವು ಆಯ್ತವಲ್ಲ.
ಪಾಪ ಅಷ್ಟು ದೂರ ಹೋಗಿ ಬರ್ಬೇಕು ನಾವು.
ಹ್ಞೂ
ಮೀರಾ ಚಿಲ್ಲರ ಬಿಲ್ಲಿ ಮೀರಾ ಬಿಲ್ಲಿ ಬಿಲ್ಲಿ. ಏನಂದ್ರೆ ಇವಳು ಸ್ವೀಟಿ ಸೂಜಿ ಎರಡು ಕಲರ್ ಅವಳೆ ಮಣಿ.
ಹ್ಞೂ
ಸೂಜಿ ಈ ಥರ ಬ್ರೌನ್ ಇತ್ತಲ್ಲ ಅವಳಿಗೆ, ಸ್ವೀಟಿಗೆ ಏನು ಹಿಂಗೆ ಇಷ್ಟು ಬ್ರೌನ್ ಏನಿಲ್ಲ, ಒಂಚೂರು ವೈಟ್ ಇದು.
ಹ್ಞೂ ಈ ಥರ ಇದ್ಲು ಸೂಜಿ ನಿಮ್ಮ ನಾನು ಫಸ್ಟ್ ತಂದಿದ್ನಲ್ಲ, First ಬೇಕು ಅವಳೇಲು.
ಹ್ಞೂ mix up mix up mix up. ಹ್ಞೂ ಅವಳು ಒಂದೊಂದಲ್ಲ ನಾಮಕರಣ ಮಾಡಿದ ಹೆಸರು ನಾವು.
ಆಮೇಲೆ ಅವನೇ ಒಬ್ಬ ಏಟಾಗಿ ಬಂದಿದ್ನಲ್ಲ ಶೆಡ್ಡಲ್ಲೇ ನಮ್ಮ ಮನ್ಗಿಸಿದ್ರಲ್ಲ,
ಹ್ಞೂ ಅದೇ ಫಸ್ಟ್ ಅಂತ ಬೆಕ್ಕು ಅಂತ ನಾವು ನೋಡಿದ್ ಮಣಿ, ಸ್ಪರ್ಶ ಮಾಡಿದ್ದು.
ಅವನ ಹೆಸ್ರೇನು? ಹ್ಞೂ ಹೆಸ್ರೇನಲ್ಲ, ಹಾಲು ಕುಡ್ದು ಸತ್ತೋಯ್ತಲ್ಲ, ಮಣ್ಣು ಮಾಡಿರಿ ಅಲ್ಲೋ.
ಹೆಸ್ರೇ ಏನು ಇಕ್ಲಿಲ್ವಲ್ಲಪ್ಪ, ಒಂದಿನ ಇತ್ತು ಅನ್ಸುತ್ತೆ ಮಣ್ಣು. ಹ್ಞೂ ಬರು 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 ಇದು ತಗೊಂಡೋಗಿ ಮಣ್ಣು ಮಾಡಿಸ್ಲಲ್ಲ ನಿಧಿ, ದೈ ಮನೆ ಮುಂದೆ ಬಿದ್ದಿದ್ದು.
ಏಟಾಗ್ಬಿಟ್ಟು ಬಂದು. ಹ್ಞೂ ಹೋಯ್ತದು ಅದ್ಯಾವುದು.
ಹಾಂ ಆ ನಿಧಿಗೆ ಧೈರ್ಯ ಜಾಸ್ತಿ.
ಹ್ಞೂ ಬೇಡ ಬರ ಬಾ ರಸ ಎಲ್ಲ ಬತ್ತತೆ ಅಂದೆ ಹಂಗೋ ಅಂದೆ.
ಹ್ಞೂ
ಅವಳು ಎತ್ತಾಕ್ಸೇ ಇಲ್ಲ ರಾಣಿ.
ಅವಳೆಲ್ಲ ತಗ್ಸ್ತಾನೆ, ಅದಕ್ಕೂ ಅವ್ರ ಆಳಿಗೆ ದುಡ್ಡು ಕೊಡಬೇಕು ಅಂತ.
ಹ್ಞೂ
ಸೊ ದೊಡ್ಡ ದೊಡ್ಡ ಜನ ಐತೆ ಮನೆ. ಮಕ್ಕಳು ನೋಡಿದ್ರೆ ಒಳ್ಳೆ ಬುದ್ಧಿ ಕಲಿಬಾರ್ದ?
ಹ್ಞೂ
ಇವು ಮಕ್ಕಳೇ ಮಾಡ್ತಿರ್ತೇವೆ ನಾವು, ಏನು ಕಡೆಯಲ್ವ ಅಂತ ಅನ್ಸಲ್ವ?
ಹ್ಞೂ ಅತ್ತೆಮ್ಮ ಬಂದಿಲ್ಲ ಅನ್ಸುತ್ತೆ, ಬಂದಿದ್ರು ಸೇತುವೆ ಮೇಲೆ ಕೂತಿರೋದು.
ಕರ್ಕೊಂಬಂದಿಲ್ವ?
ಹ್ಞೂ ಹ್ಞೂ ಅಲ್ಲೋಸ್ತೀನಿ ಇರಲಿ ಅಂತ ನಾನು.
ಹ್ಞೂ
ಅವಳು ನೋಡ್ಕೊಳ್ಳಿ ಸೊಸೆ, ಆ ಸೊಸೆನ.
ಹ್ಞೂ ಸ್ವಂತ ಅವಳಲ್ಲ ನೋಡ್ಕೊಬೇಕಾರದು ಜಾತಿ.
ಹ್ಞೂ
ಅಣ್ಣನ ತಮ್ಮನ ಮಗಳೇನಲ್ಲ ತಂದಿರೋದು?
ಹ್ಞೂ ಅಣ್ಣನ ಮಗಳು.
ಅಣ್ಣನ ಅವಯ್ಯ?
ಹ್ಞೂ ತಮ್ಮನ.
ಏ ತಮ್ಮ ಇರ್ಬೇಕು ಮಣಿ. ಹ್ಞೂ ಇವರಮ್ಮ ಇವರಮ್ಮ ಏಜ್ ಆದವಳಲ್ವಾ?
ಹ್ಞೂ ಊರಲ್ಲಿದ್ದವ್ರು ಯಾರೋ ಅಣ್ಣ. ಹ್ಞೂ ಸಾಸ್ಲಮ್ಮವ್ರ ಮನೆದು.
ತಮ್ಮ ಇವು ಬಾ ಭಾಗ್ಯಮ್ಮಂಗೆ ಅಣ್ಣ ಅವಯ್ಯ.
ಹ್ಞೂ ಸಾಸ್ಲಮ್ಮವ್ರ ಮನೆಯಿಂದನೂ ಒಂದು ಅಮ್ಮನ ಕೊಟ್ಟೈತಿವ್ರು ಅಣ್ಣಂಗೆ ಅಲ್ವಾ?
ಹ್ಞೂ ಅದೇ ರವಿರಮ್ಮ.
ಹೌದಾ?
ಹ್ಞೂ ಅದೇ ದಾಸಪ್ಪ ಅವ್ರ ತಾನೇ ಸಾಸ್ಲಮ್ಮ ಅಂದರೆ.
ಹಾಂ ಹ್ಞೂ
ಹ್ಞೂ ಅವ್ರದ್ದು ಅವರಪ್ಪ ಇವನು ರವಿ ಅಂತ ಅವನಲ್ಲ, ಯಪ್ಪ ನಮ್ಮ ಮನೆಗೆ ಬರೋನ್ ಮಣಿ, ಬೆಂಗಳೂರಲ್ಲಿ ಇದ್ನಲ್ಲ.
ಹಾಂ ಹ್ಞೂ ರವಿರಮ್ಮ ಊರಲ್ಲ ನಾನು.
ಇಲ್ಲ ಬೆಂಗಳೂರಲ್ಲಿ ಎಚ್ ಎ ಎಲ್ಲಲ್ಲೇನೋ ಅವನೇ.
ಹಾಂ ಅವ್ರ ಅಮ್ಮ ಐತಾ ಇನ್ನ?
ಯವ್ವ ಹೆಂಗೆ ಮಟನ್ ತಿನ್ನ ಸತ್ತೋಯ್ತು ಅನ್ಸುತ್ತೆ ಅವರಮ್ಮ.
ಸತ್ತೋಯ್ತು. ಹ್ಞೂ
ಹೆಂಗೆ ಮಟನ್ ತಿನ್ನೋನು ಗೊತ್ತಾ ಮಣಿ?
ಹ್ಞೂ
ಯಪ್ಪ ತುಮಕೂರಲ್ಲಿ ಒಂದು ಎರಡು ಸತಿ ಬಂದಿದ್ದ, ಅದು ಹೆಂಗೆ ತಿನ್ಕೊಂಬಂದಿದ್ದ ಇಲ್ಲ ಅನ್ಸುತ್ತೆ, ಇಬ್ಬರು ಗಂಡು ಮಕ್ಳು ಇರ್ಬೇಕು.
ಹ್ಞೂ ಹ್ಞೂ ಒಬ್ಬನೇ ಮಗನಾ? ಹ್ಞೂ
ನಾನು ಇವನು ಇಲ್ಲಿ ಬರೋದ್ರಿಂದ ಒಂಚೂರು ಪರಿಚಯ ಇದ್ದ ಅಷ್ಟೆ.
ಹ್ಞೂ
ಸ್ವಲ್ಪ ಇವನು ಹೆಂಗೆ ಎಣ್ಸಂದೆ ಮಣಿ.
ಹ್ಞೂ ರವಿ.
ಹ್ಞೂ ಜೋಲ್ ಜೋಲ್ಪಾಟಿ ಅವನೇ ಮಾತಾಡ್ಸ್ತಿರ್ಲಿಲ್ಲ.
ಇವನು ಮಂಜ? ಹ್ಞೂ
ನಾವು ಮಾತಾಡ್ಸ್ತಾ ಮಾತಾಡೋಣ ಅಷ್ಟೇ.
ಹ್ಞೂ
ಅವನಿಗೂ ಇತ್ತೇನೋ ಅದೇ ನಮ್ಗೆ ಕಾಣಿಸ್ತಿಲ್ಲ ಅವ್ನ ಕಣ್ಣಲ್ಲಿ.
ಹ್ಞೂ
ಕಣ್ಣಲ್ಲಿ ಅಂದರೆ ನಮ್ಗೆ ಮಾತಾಡ್ಸಲ್ಲ ಗೊತ್ತಾಗೋದು.
ಹ್ಞೂ
ಇರ್ತವೆ ಎಲ್ಲ ಚಂದ್ರಗಳು, ಎಲ್ಲ ಗೌಡಿ ಫ್ಯಾಮಿಲಿ ಅಂದರೆ ಆಲ್ಮೋಸ್ಟ್ ಇರ್ತವೆ ಎಲ್ಲರೂ ಆ ಬುದ್ಧಿ.
ಹ್ಞೂ ಹ್ಞೂ
ನಮ್ಮ ಹತ್ರ ಇದು ಇನ್ನೊಂಥ ಜೋಲ್ ಸುರಿಸ್ಬಾರ್ದಲ್ಲ ಮನೆ.
ಹ್ಞೂ
ಅವನ ಹೆಂಡ್ತಿ ಚೆನ್ನಾಗವಳೆ, ಇವನು ರವಿ ಹೆಂಡ್ತಿನೂ ಚೆನ್ನಾಗವಳೆ, ಮಂಜುನ ಹೆಂಡ್ತಿನೂ ಚೆನ್ನಾಗವಳೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಜೋಲ್ ನನ್ನ ಮಕ್ಕಳು ಏನು ಮಾಡೋದು ಅವ್ರಿಗೆ?
ನಾಳೆಗೆ ದೋಸೆ ನೆನಾಕ್ತೀನಿ. ದೋಸೆ ಮಾಡಿ ಟೊಮೊಟೊ, ಗಿರೀಶ ಟೊಮೊಟೊ ತಂದಿದ್ದೆ, ಒಂದು ಟೊಮೊಟೊ ಟೊಮೊಟೊ ಗೊಜ್ಜು ಮಾಡ್ತೀನಿ.
ಹ್ಞೂ. ಮನು ಬಂದಾಗ ಮಾಡಿ ಬಿಡು.
ಹ್ಞೂ, ಇಲ್ಲ ನಾಳೆಗೆ ಮಾಡ್ತೀನಿ, ಮನು ಬಂದಾಗ ಮಾಡ್ತೀನಿ.
ಹ್ಞೂ.
ನಿಧಿನ ಪಾಪ ಅವಳಿಗೆ ಸ್ಕೂಲ್ಗೆ ಎತ್ಕೊಂಡೋಗಿ ಕೊಡೋಕು ತಗೊಂಡೋಗಿ ಕಾಲೇಜಿಗೆ ಸರಿಯಾಗತ್ತೆ.
ನಾಳೆಕ್ಕೆ ಬತ್ತ ನಮ್ಮನು?
ನಾಳೆ ನಾಡ್ದು ನೈಟು.
ಗುರುವಾರ.
ಹ್ಞೂ, ಶನಿವಾರ ಐತಂತೆ ಇದು ಇಂಟರ್ವ್ಯೂ ಅವಳು.
ಹಾಂ. ಹ್ಞೂ.
ಆವಾಗ ಬರೋಕ್ಕಲ್ವಲ್ಲ ಇಲ್ಲಿಗೆ, ಅದಕ್ಕೆ ಗುರುವಾರ ನೈಟ್ ಬಂದು ಶುಕ್ರವಾರ ಇದ್ದು ಶನಿವಾರ ಶುಕ್ರ ಶನಿವಾರ ಹೋಯ್ತಾನೆ.
ಹ್ಞೂ. ಹ್ಞೂ.
ನೋಡಿ ಹೆಂಗೆ ಸಾಕಿದ್ದೀನಿ, ಎಷ್ಟು ಪ್ರೀತಿ ಮಾಡ್ತೀನಿ.
ಹ್ಞೂ. ಭಾನುವಾರನ ಅನಿಸುತ್ತೆ, ರಥಸಪ್ತಮಿ ಬಂದೈತೆ.
ಹೌದಾ, ಒಳ್ಳೇದಲ್ಲ ಅದು.
ಹ್ಞೂ. ಇದು ಎಕ್ಕದೇನೋ ಹಾಕೊಂಡು ಸ್ನಾನ ಮಾಡ್ತಾರಲ್ಲ.
ಹ್ಞೂ, ನಮ್ಮ ನಿಧಿಗೆಲ್ಲ ಕಲಿಸ್ತಾ ಇದ್ದೀನಿ ವಾರಗಳನ್ನ, ಏನೋ ಮಾಡಿ ಕಲ್ತ್ಕೊ ಜೀವನ.
ಹ್ಞೂ. ದೇವಸ್ಥಾನಕ್ಕೆ ಹೋಗಂಗಿದ್ರೆ ಹೋಗಿ ಬನ್ನಿ ಇಪ್ಪತ್ತೈದನೇ ತಾರೀಕು.
ಹ್ಞೂ, ವೀರಭದ್ರಸ್ವಾಮಿಗ
ಹ್ಞೂ, ಸೂರ್ಯ ಸೂರ್ಯನ ದೇವಸ್ಥಾನಕ್ಕೆ ಹೋಗ್ಬೇಕು.
ಎಲ್ಲೂ ಇಲ್ವಲ್ಲ, ಸೂರ್ಯಂಗೆ ಮಾಡಬೇಕು, ಇಲ್ಲ ಕೈ ಮುಗಿಬೇಕು ಅಷ್ಟೇ.
ಹ್ಞೂ. ಹ್ಞೂ.
ಸೂರ್ಯ ನಮಸ್ಕಾರ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನೀರು ಹತ್ಕಣೆ ಮಾಡ್ಬೇಕು ಮಣಿ, ಒಳ್ಳೇದಂತದು.
ಹಾಂ. ಹ್ಞೂ. ಹ್ಞೂ, ಅವನು ಮನು ಸಿಂಹರಾಶಿಯರು.
ಹ್ಞೂ, ನಮ್ಮನು ನಮ್ಮನು ಮಾಡ್ತಾನಲ್ಲ, ಅದಕ್ಕೆ ದೇವ್ರಿಗೆ ಅಟ್ರ್ಯಾಕ್ಟ್ ಆಗೋನೆ.
ಹ್ಞೂ. ಹ್ಞೂ. ಅರೆಗುದ್ನಲ್ಲಿ ಪಕ್ಕ ಏನೋ ಒಂದು ಐತೆ ಅನ್ಸುತ್ತೆ ಸೂರ್ಯನಾರಾಯಣ ದೇವಸ್ಥಾನ ಅಂತ.
ಹ್ಞೂ ಹ್ಞೂ,
ಹ್ಞೂ.
ಅಂತ ನಾವು ಅಲ್ಲೇ ಹೋಗ್ತೀವಿ, ನಮಗೆ ಗೊತ್ತಿಲ್ಲ.
ಯಾವತ್ತಾರ ಹೋಗಿ ಬನ್ನಿ. ಯೂಟ್ಯೂಬಲ್ಲಿ ಏನೋ ಬಂದಿತ್ತು ಅನ್ಸುತ್ತೆ.
ಏನು ನಮ್ಮಲ್ಲಿ ಏನಾಯ್ತು ಗೊತ್ತಾ, ಏಳು ಸಾವಿರ ಬ್ಯಾಟ್ರಿ ಬ್ಯಾಕಪ್ ಐತೆ, fifty M P rear camera ಐತೆ, ಫೋರ್ ಜಿ ಬಿ ರ್ಯಾಮ್ ಐತೆ.
ಹಾಂ. ಹೌದಾ? ಹಾಂ. ಹಾಂ.
ನಿನ್ನ ಫೋನ್ ಚೆನ್ನಾಗೈತೆ ನೋಡು,
ಬೇಡ ಬಿಡು.
ನೋಡಿಲ್ಲ ಮಣಿ. ಅಯ್ಯ ನೋಡಿ.
ಬೇಜಾರು ಮಾಡ್ಕೊಂಬೇಡ ಮಣಿ, ಸರಿನಾ?
ಇಲ್ಲ ಇಲ್ಲ.
ಯಾವತ್ತು ಬರುತ್ತೆ ಗೊತ್ತಾ date? Nice camera, beautiful moments ಅಂತೆ.
ಹ್ಞೂ.
Cell selfie eight M P ಐತೆ ಫ್ರಂಟು
ಹ್ಞೂ.
ನೋಡಿ.
ಹ್ಞೂ.
ರಿಯಲಿ ಆಸಮ್ ಅಂತ ಇದು Product.
ಹ್ಞೂ. ಹ್ಞೂ.
It is not that much quality at the this price.
ಹ್ಞೂ.
ಆ ಪ್ರೈಸ್ಗಿಂತ ಕ್ವಾಲಿಟಿನೇ ಜಾಸ್ತಿ ಐತಂತೆ. ಕಡಿಮೆ ಪ್ರೈಸ್ಗೆ ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಐತಂತೆ.
ಹ್ಞೂ. ಹ್ಞೂ.
ಎಸ್ಪೆಷಲಿ ಅಂದರೆ ಯೂಸ್ ಮಾಡಿರೋರು ಹಾಕಿರೋದು ಮಣಿ ಕಮೆಂಟು.
ಹ್ಞೂ.
ತಾಂಡಿ ಯೂಸ್ ಮಾಡಿರ್ತಾರಲ್ಲ ಅವರು. Super super performance, worth the money, best in this price.
ಹ್ಞೂ. ಹ್ಞೂ.
Nice phone, good quality of camera, sound is loud, performance is go good, mind blowing purchase. ಎಲ್ಲಿ ಎಲ್ಲ ಸ್ಟಾರ್, ಫೈವ್ ಸ್ಟಾರ್ ಐತೆ ನೋಡಿ.
ಹ್ಞೂ. ಆಮೇಲೆ ಕೊರ್ಸ್ಕೊಂಡಿದ್ರಾಗಿರೋದು.
ಇರಲಿ ಬಿಡಪ್ಪ. ಅಯ್ಯೋ ಮಣಿ, ನೋಡಿ ಮಣಿ, ನಿನಗೆ ಕೊಡಿಸ್ಲಿಲ್ಲ ಅಂದರೆ ನಮ್ಮ ಬಂಗಾರಿ ಅಲ್ಲ, ಕೊಡ್ಸಿದ್ರೇನು ಬಂಗಾರಿ ಅಲ್ಲ, ಸರಿನಾ?
ಹ್ಞೂ. ಹ್ಞೂ.
ಯಾವತ್ತು ಅದು ಯಾವಾಗ ನಿನಗೆ ಬರಬೇಕು ಅಂತ ಇರುತ್ತೋ ಅದು ನಮ್ಮ ಕೈಲಿ ಆ ಥರ ಮಾಡ್ಸೋದಷ್ಟೇ.
ಹ್ಞೂ.